ನಮಸ್ಕಾರಗಳು ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಮರುಸಿಂಚನ ಎಂಬ ವಿನೂತನ ಕಾರ್ಯಕ್ರಮವನ್ನು ಜಾರಿಗೆ ತಂದಿರುವುದು ತಮಗೆಲ್ಲ ಗೊತ್ತಿರುವ ವಿಷಯ. ಇವತ್ತಿನ ದಿನ ಒಂಬತ್ತನೇ ತರಗತಿಗೆ ಸಂಬಂಧಿಸಿದಂತೆ ವಿಜ್ಞಾನ ವಿಷಯ ಕಲಿಕಾ ಫಲ ಒನ್ ಪಾಯಿಂಟ್ ಟೂ ಬಗ್ಗೆ ನಾನು ಹೇಳಲಿದ್ದೇನೆ. ದಯವಿಟ್ಟು ಪ್ರಥಮ ಬಾರಿಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ದೀರಾ, MANAGOLI SIR ಅಂತಕ್ಕಂಥ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ತಮ್ಮೆಲ್ಲ ವೃತ್ತಿ ಬಾಂಧವರಿಗೂ ಮಕ್ಕಳಿಗೂ ಶೇರ್ ಮಾಡಿ ದಯವಿಟ್ಟು. ಇವತ್ತಿನ ದಿನ ತಾವೆಲ್ಲ ಗಮನಿಸಿದ ಹಾಗೆ ಕಲಿಕಾ ಫಲ ಒಂದು ಪಾಯಿಂಟ್ ಎರಡು ಏನು ಹೇಳುತ್ತೆ ಅಂದರೆ, ವಿದ್ಯಾರ್ಥಿಗಳು ದೇಹಕ್ಕೆ ಅಗತ್ಯವಿರುವ ಕ್ಯಾಲೋರಿಯನ್ನು ಲೆಕ್ಕ ಹಾಕುವರು ಅಂತ. ಈ ಒಂದು ಕಲಿಕಾ ಫಲದಲ್ಲಿ ಮೊದಲನೆಯ ಚಟುವಟಿಕೆ ಏನಿದೆ ಅಂದರೆ, ಮಧ್ಯಾಹ್ನ ಬಿಸಿ ಊಟದ ಆಹಾರ ಪದಾರ್ಥಗಳನ್ನು ಪ್ರತಿ ವಿದ್ಯಾರ್ಥಿಗೆ ಲೆಕ್ಕ ಹಾಕುವುದಾಗಿದೆ. ಹಾಗಾಗಿ ಮಗುವಿಗೆ ಒಂದೊಂದು ಐಟಮನ್ನು ಆಯ್ಕೆ ಮಾಡುವುದರ ಮೂಲಕ ಈ ಒಂದು ಕಾನ್ಸೆಪ್ಟನ್ನು, ಕಲಿಕಾ ಫಲವನ್ನು ಅರ್ಥೈಸಬಹುದಾಗಿದೆ. ಒಂದನೇದು ನೋಡಿ, ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಪ್ರತಿ ವಿದ್ಯಾರ್ಥಿಗೆ ಪ್ರತಿ ದಿನಕ್ಕೆ ಬಳಸುವ ಪ್ರಮಾಣ ಎಷ್ಟದಪ್ಪ ಅಂದರೆ ನೂರ ಐವತ್ತು ಗ್ರಾಮ್ ಅದ. ನಿಮ್ಮ ಶಾಲೆಯ ವಾರು ಒಂದು ತರಗತಿಯಲ್ಲಿರುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೆಗೆದುಕೊಂಡಾಗ, ಉದಾಹರಣೆಗೆ ನಮ್ಮ ಶಾಲೆಯ ಸಂಖ್ಯೆ ಎಂಬತ್ತಿದೆ. ಇಲ್ಲಿ ಪ್ರಮಾಣವನ್ನು ನಾವು ಕೆ ಜಿಗಳಲ್ಲಿ ಹೇಳಬೇಕಾಗಿದೆ. ಕೊಟ್ಟಿರ್ತಕ್ಕಂಥ ಒಂದು ಪ್ರಮಾಣ ಗ್ರಾಮ್ಗಳಲ್ಲಿದ್ದು, ಆ ಗ್ರಾಮ್ಗಳನ್ನು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನಾವು ಲೆಕ್ಕಾಚಾರ ಮಾಡಿದಾಗ ಬರ್ತಕ್ಕಂಥ ಗ್ರಾಮ್ಗಳನ್ನು ಕೆ ಜಿಯಲ್ಲಿ ಕನ್ವರ್ಟ್ ಮಾಡಬೇಕಾಗತ್ತೆ ಪ್ರಮಾಣವನ್ನು. ಸೊ ತರಗತಿಯಲ್ಲಿ ಒಟ್ಟು ವಿದ್ಯಾರ್ಥಿಗೆ ಬೇಕಾಗುವ ಪ್ರಮಾಣ ಕೆ ಜಿಗಳಲ್ಲಿ ಅಂತ ಹೇಳಿದರೆ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಂಬತ್ತಿತ್ತಪ್ಪ ಅಂದರೆ ನಮಗೆ ನೀಡಿರ್ತಕ್ಕಂಥ ಒಂದು ಧಾನ್ಯದ ಪ್ರಮಾಣ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಗುಣಾಕಾರ ಮಾಡಿದಾಗ, ಉದಾಹರಣೆಗೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಂಬತ್ತಿರೋದ್ರಿಂದ ನೂರ ಐವತ್ತು ಗ್ರಾಮ್ ಅಕ್ಕಿಯನ್ನು ಎಂಬತ್ತು ವಿದ್ಯಾರ್ಥಿಗಳ ಸಂಖ್ಯೆಗೆ ಗುಣಾಕಾರ ಮಾಡಿದಾಗ ಹನ್ನೆರಡು ಸಾವಿರ ಗ್ರಾಮ್ ಆಗತ್ತೆ. ಈ ಹನ್ನೆರಡು ಸಾವಿರ ಗ್ರಾಮನ್ನು ನಾವು ಕೆ ಜಿಗೆ ಕನ್ವರ್ಟ್ ಮಾಡಿದಾಗ ಹನ್ನೆರಡು ಕೆ ಜಿ ಆಗತ್ತೆ ಅಂತಕ್ಕಂಥದ್ದು ಈ ಕಲ್ಪನೆಯನ್ನು ಮಕ್ಕಳಿಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ಈ ಕಲಿಕಾ ಫಲದಲ್ಲಿ.
ಇನ್ನು ಎರಡನೇ ಒಂದು ಬೇಳೆ ತೆಗೆದುಕೊಂಡಾಗ ಎರಡನೇ ಐಟಮ್ ಯಾವುದಪ್ಪ ಅಂದರೆ ಬೇಳೆ. ಪ್ರತಿ ವಿದ್ಯಾರ್ಥಿಗೆ ಎಷ್ಟು ಹೇಳ್ಯಾರಪ್ಪ ಅಂದರೆ ಚಟುವಟಿಕೆಯಲ್ಲಿ ಮೂವತ್ತು ಗ್ರಾಮದ ಕೋಷ್ಟಕದಲ್ಲಿ ಕೊಟ್ಟಿರ್ತಕ್ಕಂಥ ಅಂಕಿ ಸಂಖ್ಯೆಗಳಿವು. ಹಾಗಾದರೆ ಎಂಬತ್ತು ವಿದ್ಯಾರ್ಥಿಗಳಿಗೆ ಎಷ್ಟು ಅಂತ ಕೇಳಿದಾಗ ಮೂವತ್ತು ಇಂಟು ಎಂಬತ್ತು ಅಂತೀವಿ, ಅದು ಕೂಡ ಎರಡು ಸಾವಿರದ ನಾಲ್ಕುನೂರು ಗ್ರಾಮ್ ಆಗತ್ತೆ. ಇದು ಕೆ ಜಿ ಕನ್ವರ್ಟ್ ಮಾಡೋಕ್ಕೆ ಹೇಳ್ಯಾರ, ಸೊ ಇಪ್ಪತ್ತ್ನಾಲ್ಕು ಕೆ ಜಿ ಆಗತ್ತೆ. ತಮಗೆಲ್ಲ ಗೊತ್ತಿರೋ ವಿಷಯ, ಒಂದು ಸಾವಿರ ಗ್ರಾಮ್ ಅಂದರೆ ಒಂದು ಕೆ ಜಿ. ಸೊ ಎರಡು ಸಾವಿರದ ನಾಲ್ಕುನೂರು ಗ್ರಾಮ್ ಇರೋದ್ರಿಂದ ಇದು ಎಸ್ ಎರಡು ಕೆ ಜಿ ಆಗತ್ತೆ, ಎರಡು ಕೆ ಜಿ ನಾಲ್ಕು ಗ್ರಾಮ್ ಆಗತ್ತೆ. ಓಕೆ, ನೆಕ್ಸ್ಟ್ ಒಂದು ಐಟಮನ್ನು ತೆಗೆದುಕೊಂಡಾಗ ನೋಡಿ, ಎಣ್ಣೆ ತೊಗೊಂಡಾರ ಪ್ರತಿ ವಿದ್ಯಾರ್ಥಿಗೆ ಏಳು ಪಾಯಿಂಟ್ ಐದು ಗ್ರಾಮ್ ಆದ. ಹಾಗಾದರೆ ಎಂಬತ್ತು ವಿದ್ಯಾರ್ಥಿಗೆ ಎಷ್ಟು ಅಂತ ಕೇಳಿದಾಗ ಏಳು ಪಾಯಿಂಟ್ ಐದು ಇಂಟು ಎಂಬತ್ತಾಗತ್ತೆ. ಹಾಗಾಗಿ ಅದು ಆರುನೂರು ಗ್ರಾಮ್, ಈಗ ಪಾಯಿಂಟ್ ಸಿಕ್ಸ್ ಕೆ ಜಿ ಆಗತ್ತೆ. ಒಂದು ನಾಲ್ಕನೇ ಐಟಮ್ ಯಾವುದಾಗಿದೆ ನೋಡಿ, ತರಕಾರಿ ಇದೆ, ಎಪ್ಪತ್ತೈದು ಗ್ರಾಮ್ ಇದೆ. ಎಂಬತ್ತು ವಿದ್ಯಾರ್ಥಿಗೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತೈದು ಇಂಟು ಎಂಬತ್ತು ಆರು ಸಾವಿರ ಗ್ರಾಮ್, ಅದನ್ನು ಆರು ಕಿಲೋಗ್ರಾಮ್ ಅಂತ ಕೂಡ ಹೇಳ್ತೀವಿ. ಹಾಗೆ ಐದನೇ ಐಟಮ್ ಹೇಳ್ಯಾರ ಹಾಲಿನ ಪುಡಿ. ಪ್ರತಿ ವಿದ್ಯಾರ್ಥಿಗೆ ಹದಿನೆಂಟು ಗ್ರಾಮ ಹಾಲಿನ ಪುಡಿ ಕೊಟ್ಟರೆ ಎಂಬತ್ತು ವಿದ್ಯಾರ್ಥಿಗಳಿಗೆ ಎಷ್ಟಾಯಿತು ಅಂತೇಳಿ ಮಕ್ಕಳಿಗೆ ಹೇಳಿದರೆ ಮಕ್ಕಳು ಮಾಡ್ತಾರೆ. ಒಂದು ಕಾನ್ಸೆಪ್ಟನ್ನು ತಾವು ತಿಳಿಸಿದರೆ ಇಲ್ಲಿ ಹದಿನೆಂಟು ಗುಂಡ್ಲೆ ಎಂಬತ್ತು ಹದಿನಾಲ್ಕು ನೂರ ನಲವತ್ತು ಗ್ರಾಮ್ ಆಗತ್ತೆ. ಅದನ್ನು ನಾವು ಒಂದು ಕೆ ಜಿ ನಾಲ್ಕುನೂರ ನಲವತ್ತು ಗ್ರಾಮ್ ಅಂತ ಹೇಳ್ಬೋದು, ಅಥವಾ ಒಂದು ಕಿಲೋ ನಾಲ್ಕುನೂರ ನಲವತ್ತು ಗ್ರಾಮ್ ಅಂತ ಹೇಳ್ಬೋದು, ಅಥವಾ one point four four zero kilogram ಅಂತ ಕೂಡ ಹೇಳ್ಬೋದು. ಹೀಗೆ ಒಂದು ಚಟುವಟಿಕೆ ಎರಡಕ್ಕೆ ಬರ್ತೀವಿ. ಇದು ಇಲ್ಲಿಯವರೆಗೆ ಆಗಿರ್ತಕ್ಕಂಥದ್ದು ಏನು ಚಟುವಟಿಕೆ ಒಂದು. ಇಲ್ಲಿ ಚಟುವಟಿಕೆ ಎರಡನ್ನು ನೋಡಿದಾಗ ಏನು ಹೇಳ್ತಾರೆ, ನಾವು ಸೇವಿಸುವ ಆಹಾರದಲ್ಲಿನ ಪೋಷಕಾಂಶಗಳ ಶೇಕಡಾ ಪ್ರಮಾಣವನ್ನು ಕಂಡುಹಿಡಿಯೋದು ಅಂತ. ಈ ಶೇಕಡಾ ಪ್ರಮಾಣವನ್ನು ಕಂಡುಹಿಡಿಯೋ ವಿಧಾನವನ್ನು ಕೂಡ ನಾವೇನು ಮಾಡ್ಬೋದು, ಮಕ್ಕಳಿಗೆ ತಿಳಿಸಿಕೊಟ್ಟು ಒಂದು ಲೆಕ್ಕಾಚಾರವನ್ನು ಮಾಡೋಕ್ಕೆ ಹೇಳ್ಬೋದು. ಒಂದು ಈ ಚಟುವಟಿಕೆಯಲ್ಲಿ ಒಂದು ಕೋಷ್ಟಕವನ್ನು ನೋಡಿದಾಗ ಏನು ಹೇಳಿದಾರೆ, ಆಯ್ಕೆ ಮಾಡಿದ ಆಹಾರ ಪದಾರ್ಥ ಯಾವುದು ಅಂತದ, ಪ್ರತಿದಿನದ ಅಗತ್ಯತೆಯನ್ನು ಗ್ರಾಮ್ಗಳಲ್ಲಿ ಕೊಟ್ಟಾರ, ಕ್ಯಾಲೋರಿ ಪರ್ ಹಂಡ್ರೆಡ್ ಗ್ರಾಮ್ ಅಂತ ಕೊಟ್ಟಾರ, ಒಟ್ಟು ಕ್ಯಾಲೋರಿ ಅಂತ ಕೇಳ್ಯಾರ. ಹಾಗಾಗಿ ಆಯ್ಕೆ ಮಾಡಿದ ಆಹಾರ ಪದಾರ್ಥ ಯಾವುದಾಗಿದೆ ಇಲ್ಲಿ ಅಕ್ಕಿ ಆಗ್ಯದ. ಪ್ರತಿದಿನದ ಅಗತ್ಯತೆ ಗ್ರಾಮ್ಗಳಲ್ಲಿ ಎಷ್ಟದಪ್ಪ, ನಾಲ್ಕುನೂರ ಐವತ್ತು ಗ್ರಾಮ್ ಅದ. ಇನ್ನು ಕ್ಯಾಲೋರಿ ಪರ್ ಹಂಡ್ರೆಡ್ ಗ್ರಾಮ್ ಇದ್ದದ ಒಂದೂರ ಹನ್ನೊಂದು ಗ್ರಾಮ್ ಪರ್ ಹಂಡ್ರೆಡ್ ಗ್ರಾಮ್ ಅಂತ ಮಾಡ್ಯಾರ. ಇನ್ನು ಒಟ್ಟು ಕ್ಯಾಲೋರಿ ಎಷ್ಟಾಗತ್ತಪ್ಪ ಅಂದರೆ ಇದು ನಾಲ್ಕುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಗ್ರಾಮ್. ಇದನ್ನು ನಿಯರೆಸ್ಟ್ ನಾವು ಐದುನೂರು ಗ್ರಾಮ್ ಅಂತ ಕೂಡ ಹೇಳ್ಬೋದು. ಹಾಗೆ ಎರಡನೇ ಪದಾರ್ಥ ಆಲೂಗಡ್ಡೆ ಅದ. ಇಲ್ಲಿ ನಾಲ್ಕುನೂರು ಗ್ರಾಮ್ ತೊಗೊಂಡೀವಿ.
ಅಲ್ಲಿ ಪ್ರತಿದಿನ ಅಗತ್ಯ ಗ್ರಾಮಗಳಲ್ಲಿ ಎಪ್ಪತ್ತೇಳು ಗ್ರಾಮ್ ಅಂತ ಕೊಟ್ಟಾರ, ಅದನ್ನು ನೂರು ಗ್ರಾಮ್ಲಿಂದ ಡಿವೈಡ್ ಮಾಡ್ತಾ ಇದ್ದೀವಿ. ಸೊ ಮುನ್ನೂರ ಎಂಟು ಗ್ರಾಮ್ ನಮಗೆ ಸಿಗ್ತಾ ಇದೆ. ಈ ರೀತಿ ನಾವು ಮಕ್ಕಳಿಗೆ ಸುಮಾರು ಲೆಕ್ಕಾಚಾರಗಳನ್ನು, ಒಂದೊಂದು ಪದಾರ್ಥಗಳನ್ನು ಈ ಕೋಷ್ಟಕ ಪ್ರಕಾರ ಮಾಡ್ಕೋತ ಹೋದಾಗ ಇಡೀ ಈ ಒಂದು ಚಟುವಟಿಕೆಯನ್ನು ನಾವು ಯಶಸ್ವಿಯಾಗಿ ಪೂರ್ಣಗೊಳಿಸ್ಬೋದು. ನೆಕ್ಸ್ಟ್, ಕ್ಯಾಲರಿ ಮೌಲ್ಯ ಅಂದರೆ ಏನು ಅಂತ ಕೇಳ್ಯಾರ. ಇದು ಒಂದು ಇಂಧನದ ಗುಣಧರ್ಮವಾಗ್ಯದ. ಹಾಗಾಗಿ ಒಂದು ಕಿಲೋಗ್ರಾಮ್ ಇಂಧನವನ್ನು ಸಂಪೂರ್ಣವಾಗಿ ದಹಿಸಿದಾಗ ಉತ್ಪತ್ತಿಯಾಗುವ ಉಷ್ಣಶಕ್ತಿಯನ್ನು ನಾವು ಹೇಳ್ತೀವಿ ಕ್ಯಾಲರಿ ಮೌಲ್ಯ ಅಂತ ಹೇಳ್ತೀವಿ. ಇನ್ನು ಕ್ಯಾಲರಿ ಮೌಲ್ಯವನ್ನು ಈ ರೀತಿ ಹೇಳ್ಬೋದು. ಯಾವ ರೀತಿಯಪ್ಪ ಅಂದರೆ, ಇದು ಎಸ್ ಐ ಮೌಲ್ಯನೂ ಕೇಳ್ಯಾರ, ಎಸ್ ಐ ಏಕಮಾನನೂ ಕೇಳ್ಯಾರ. ಇದರ ಎಸ್ ಐ ಏಕಮಾನ ಕಿಲೋ ಜೌಲ್ ಪ್ರತಿ ಕಿಲೋಗ್ರಾಮ್ ಅಂತ. ಹಾಗಾಗಿ ಕ್ಯಾಪಿಟಲ್ ಅಕ್ಷರದಾಗ K J bar K G ಅಂತ ಬರಿತೀವಿ, ಕಿಲೋ ಜೌಲ್ ಬಾರ್ ಕಿಲೋಗ್ರಾಮ್ ಅಂತೇಳಿ. ಇಲ್ಲಿ ತಾವು ಗಮನಿಸುತ್ತೀರಾ. ನೆಕ್ಸ್ಟ್ ಒಂದು ಪ್ರಶ್ನೆ, ಸಮತೋಲನ ಆಹಾರ ಅಂದರೆ ಏನು ಅಂತ ಕೇಳೋರು. ನಮ್ಮ ಆಹಾರದಲ್ಲಿ ಅಗತ್ಯ ಪ್ರಮಾಣದ ಪ್ರೋಟೀನ್ಗಳಿರಬೇಕು, ಕಾರ್ಬೋಹೈಡ್ರೇಟ್ಗಳಿರಬೇಕು, ಖನಿಜಗಳಿರಬೇಕು, ಮತ್ತು ಜೀವಸತ್ವಗಳು ಕೂಡ ಇರಬೇಕು. ಇಂಥ ಎಲ್ಲವುಗಳನ್ನು ಒಳಗೊಂಡಂಥ ಒಂದು ಆಹಾರಕ್ಕೆ ನಾವೇಂತೀವಿ? ಸಮತೋಲನ ಆಹಾರ ಅಂತ ಹೇಳ್ತೀವಿ. ಹಾಗಾಗಿ ಹೆಚ್ಚಿನ ಕ್ಯಾಲೋರಿ ಹೊಂದಿರುವ ಆಹಾರ ಪದಾರ್ಥಗಳು ಯಾವುವು ಅಂತ ಕೂಡ ಕೇಳ್ಯಾರ. ಸುಮಾರು ಇದ್ದಾವೆ. ನಾವು ಸುಮ್ಮ ಶಾಂಪಲ್ಲಾಗಿ ಅಕ್ಕಿ ಕೊಟ್ಟಿವಿ, ಹಾಲು, ಆಲೂಗಡ್ಡೆ, ಕೆಂಪು ಮಾಂಸ, ಎಣ್ಣೆ, ಬೀಜಗಳು, ಮೊಟ್ಟೆಗಳು, ಸಾಲ್ಮನ್ ಮೀನುಗಳು, ಒಣಗಿದ ಹಣ್ಣುಗಳು ಇತ್ಯಾದಿಗಳು. ಇವೆಲ್ಲವನ್ನು ಗಮನಿಸ್ತಾ ಹೋದಾಗ ಮತ್ತೆ ಒಂದು ನೋಡಿ, ಇವೆಲ್ಲವನ್ನು ಗಮನಿಸ್ತಾ ಹೋಗಿ ತಾವು ಇಲ್ಲಿಗೆ ಈ ಚಟುವಟಿಕೆಗಳು ಮುಗಿತವೆ. ನೆಕ್ಸ್ಟ್ ಮುಂದಿನ ಒಂದು ಕಲಿಕಾಫಲ ಹಾಗೆ ಚಟುವಟಿಕೆಗಳನ್ನು ನೋಡಬೇಕಾದ್ರೆ ತಾವು ದಯವಿಟ್ಟು ಈ ಮರುಸಿಂಚನ ವಿಡಿಯೋಗಳಿಗಾಗಿ subscribe my channel Managuli sir. ಇನ್ನೂ ಪ್ರತಿಯೊಂದು ನೈನ್ತ್ಗೆ ಸಂಬಂಧಪಟ್ಟಂತಹ ಸುಮಾರು ವಿಡಿಯೋಗಳನ್ನು ನಾನು ಮಾಡುತ್ತಿದ್ದೇನೆ. ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದಾಗ ಮಾತ್ರ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತವೆ. ನೀವೇ ಮೊದಲಿಗರಾಗಿ ಮೊದಲಿಗರಾಗಿ ನೋಡ್ತಕ್ಕಂಥ ಅವಕಾಶ ಸಿಗ್ತದೆ. ದಯವಿಟ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೋರ್ ಆ್ಯಂಡ್ ಮೋರ್ ಅಂತ ಹೇಳ್ತಾ ಮುಂದೆ ಎನ್ ಎಮ್ ಎಮ್ ಎಸ್ ಕೂಡ ಇದ್ದಾವೆ. ಆಗಲೇ N N M S upload ಮಾಡಿದ್ದೀನಿ. ತಮ್ಮ ಮಕ್ಕಳಿಗೆ ಅವುಗಳು ಕೂಡ ಅನುಕೂಲ ಆಗುವ ಸಹಾಯ ಅದಾವ. ಜೊತೆಗೆ ಈ ಒಂದು ಮರುಸಿಂಚನ ವಿಡಿಯೋಗಳು ಕೂಡ ಸ್ಪೆಸಿಫಿಕ್ಕಾಗಿ ಒಂಬತ್ತನೇ ತರಗತಿ ವಿಜ್ಞಾನಗಳು ಇದ್ದಾವೆ. ಬೇರೆ ಬೇರೆ ತರಗತಿಗಳನ್ನು ಕೂಡ ಮಾಡುವನಿದ್ದೇನೆ. ತಾವು ದಯವಿಟ್ಟು ಸಪೋರ್ಟ್ ಮಾಡಿ. Thank you one and all.